ಆಕಾಶವಾಣಿ ಹಾಸನ.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ. ಕೇಳಿ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮದಲ್ಲಿ ಕೇಳೋಣ ಅಧಿಕ ರಕ್ತದೊತ್ತಡ ಈ ಕುರಿತು ಮಾಹಿತಿ ಮಾಡಿಕೊಡಲಿದ್ದಾರೆ ಡಾಕ್ಟರ್ ಶ್ರೀನಿವಾಸ್ ಪಿ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಅಧಿಕ ರಕ್ತದೊತ್ತಡ, ಹೈಪರ್ ಟೆನ್ಷನ್ ಈ ಕುರಿತು ಮಾತನಾಡಲಿಕ್ಕೆ ಡಾಕ್ಟರ್ ಶ್ರೀನಿವಾಸ್ ಪಿ ಅವರು ಇದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ತೆ ಮೇಡಮ್. ಧನ್ಯವಾದಗಳು ಮೇಡಮ್.
ಸರ್, ಅಧಿಕ ರಕ್ತದೊತ್ತಡ ಅನ್ನೋದು ಎಲ್ಲರ ಮನೆಯಲ್ಲೂ ಸಿಗ್ತಾರೆ ಅಂತ ಅನ್ಸುತ್ತೆ, ಅಧಿಕ ರಕ್ತದೊತ್ತಡ ಕಾಯಿಲೆಯಿಂದ ಬಳಲುವವರು. ಏನು ಈ ಅಧಿಕ ರಕ್ತದೊತ್ತಡ ಅಂತಂದ್ರೆ ಯಾವ ವಯಸ್ಸಿಗೆ ಬರುತ್ತೆ?
ಮೇಡಮ್, ಈಗ ನಮ್ಮ ಭಾರತದಲ್ಲೇ ಆಗಲಿ ಪ್ರಪಂಚದೇ ಆಗಲಿ ಕಮ್ಯುನಿಕಬಲ್ ಡಿಸೀಸ್ ಮತ್ತು ನಾನ್ ಕಮ್ಯುನಿಕಬಲ್ ಡಿಸೀಸ್ ಅಂತ ಇದೆ.
ಹ್ಮ್ ಹ್ಮ್
ಕಮ್ಯುನಿಕಬಲ್ ಡಿಸೀಸ್ ಬಂದು ಒಬ್ಬರಿಂದ ಒಬ್ಬರಿಗೆ ಹರಡಂಥ ಕಾಯಿಲೆಗಳು.
ಹ್ಮ್
ಇನ್ನು ನಾನ್ ಕಮ್ಯುನಿಕಬಲ್ ಡಿಸೀಸ್ ಬಂದು ಸಕ್ಕರೆ ಕಾಯಿಲೆ, ನಾವು ಅದನ್ನು ಡಯಾಬಿಟಿಸ್ ಅಂತ ಹೇಳ್ತೀವಿ.
ಹ್ಮ್
ಬ್ಲಡ್ ಪ್ರೆಷರ್, ಇದನ್ನು ಅಧಿಕ ರಕ್ತದೊತ್ತಡ ಅಂತ ಹೇಳ್ತೀವಿ. ಇದು ಯಾರಿಂದ ಒಬ್ಬರಿಂದ ಒಬ್ಬರಿಗೆ ಹರಡಂಥ ಕಾಯಿಲೆಗಳಲ್ಲ. ಇದರಲ್ಲಿ ಏನಂದರೆ ನಮ್ಮ ರಕ್ತನಾಳಗಳಲ್ಲಿ ಪ್ರೆಷರ್ ಜಾಸ್ತಿ ಆಗಿ ಕಾನ್ಸ್ಟೆಂಟ್ ಆಗಿ ಅಂದರೆ ಕಂಟಿನ್ಯೂಸ್ ಆಗಿ ಪ್ರೆಷರು ಜಾಸ್ತಿ ಆಗ್ತಾ ಹೋಗುತ್ತೆ. ಸಾಮಾನ್ಯವಾಗಿ ಇದು ಎಕ್ಸಸೈಸ್ ಮಾಡಬೇಕಾದ್ರೆ ಜಾಸ್ತಿ ಆಗ್ಬೋದು ಪ್ರೆಷರು, ಇಲ್ಲಾಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಜಾಸ್ತಿ ಆಗ್ಬೋದು.
ಹ್ಮ್ ಹ್ಮ್
ಬಟ್ ನಾರ್ಮಲ್ ಹ್ಯೂಮನ್ ಬೀಯಿಂಗ್ಸಲ್ಲಿ ಅಂದರೆ ಸಾಮಾನ್ಯ ಜನಗಳಲ್ಲಿ ಕಾನ್ಸ್ಟೆಂಟ್ ಆಗಿ ಆ ರಕ್ತನಾಳಗಳ ಮೇಲೆ ಪ್ರೆಷರ್ ಜಾಸ್ತಿ ಆಗಿದ್ರೆ ನಾವು ಅಧಿಕ ರಕ್ತದೊತ್ತಡ ಅಂತ ಹೇಳ್ತೀವಿ ಮೇಡಮ್.
ಯಾಕೆ ಜಾಸ್ತಿ ಆಗುತ್ತೆ?
ಮೇಡಮ್, ಇದರಲ್ಲಿ ಎರಡು ಕಾರಣ ಇದೆ. ಒಂದು ಬಂದು ಅದು ನಾನು ಹೇಳ್ದಂಗೆ ಎಕ್ಸಸೈಸ್ ಮಾಡಬೇಕಾದ್ರೆ, ಇಲ್ಲಾಂದರೆ ಹೈಪರ್ ಡೈನಮಿಕ್ ಸರ್ಕ್ಯುಲೇಷನ್ ಅಂತ ಹೇಳ್ತೀವಿ, ಅದರೆಲ್ಲ ಜಾಸ್ತಿ ಆಗ್ಬೋದು.
ಹ್ಮ್
ಎಸೆನ್ಷಿಯಲ್ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ.
ಹ್ಮ್
ಅಂದರೆ ಇದಕ್ಕೆ ಯಾವುದೇ ಕಾರಣಗಳಿರಲ್ಲ, ಇದು ಸರ್ವೇ ಸಾಮಾನ್ಯ. 85% ಜನಗಳಲ್ಲಿ ವಯೋಸಹಜವಾಗಿ ಆಗಂಥದ್ದು, ಅಬೌವ್ 60 ಇಯರ್ಸ್.
ಹ್ಮ್
ಇನ್ನೊಂದು ಬಂದು ಸೆಕೆಂಡರಿ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ ಮೇಡಮ್. ಅದರಲ್ಲಿ ಎರಡು ಥರ ಕ್ಲಾಸಿಫಿಕೇಶನ್ ಇದೆ. ಒಂದು essential hypertension, also called as primary hypertension.
ಹ್ಮ್ ಹ್ಮ್
ಇನ್ನೊಂದು ಬಂದು ಸೆಕೆಂಡರಿ ಹೈಪರ್ ಟೆನ್ಷನ್. ಇದು ಕೇವಲ ಒಂದು 15% ಇಂಡಿವಿಜುವಲ್ಸ್ ಅಲ್ಲಿ ಮಾತ್ರ ಕಾಣುತ್ತೆ.
ಹ್ಮ್
ಈ ಸೆಕೆಂಡರಿ ಹೈಪರ್ ಟೆನ್ಷನ್ ಸುಮಾರು ಕಾರಣಗಳಿದ್ದಾವೆ
ಅಂದರೆ ಯಾವುದಕ್ಕೆ ಭಯ ಪಡಬೇಕು, ಯಾವುದಕ್ಕೆ ಭಯ ಪಡಬಾರ್ದು?
ಮೇಡಮ್. ಇದು ಪ್ರೈಮರಿ ಹೈಪರ್ ಟೆನ್ಷನ್ ನಾನು ಹೇಳ್ದಂಗೆ 85% ಅಲ್ಲಿ ಕಾಣುತ್ತೆ.
ಹ್ಮ್
ಇದು ಸಾಮಾನ್ಯವಾಗಿ ನಾವು ಬ್ಲಡ್ ಪ್ರೆಷರ್ಸ್ನೆಲ್ಲ ಚೆಕ್ ಮಾಡಿಕೊಂಡು ಒಂದು 40 ವರ್ಷ ಆದಮೇಲೆ ಸಾಮಾನ್ಯವಾಗಿ ಒಂದು 6 ತಿಂಗಳಿಗೊಮ್ಮೆ ಅಥವಾ ಒಂದು ವರ್ಷಕ್ಕೊಮ್ಮೆ ಬ್ಲಡ್ ಪ್ರೆಷರ್ನ ಚೆಕ್ ಮಾಡ್ಕೋತಾ ಇರಬೇಕು.
ಹ್ಮ್
ನೀವು ಹೇಳ್ದಂಗೆ ಯಾವುದಕ್ಕೆ ಭಯ ಪಡಬೇಕು ಅಂದರೆ ಸಾಮಾನ್ಯವಾಗಿ ಸೆಕೆಂಡರಿ ಹೈಪರ್ ಟೆನ್ಷನ್ಗೆ ಭಯ ಪಡಬೇಕಾಗತ್ತೆ.
ಹ್ಮ್ ಹ್ಮ್
ಯಾಕಂದರೆ ಇದು ಎಸೆನ್ಷಿಯಲ್ ಹೈಪರ್ ಟೆನ್ಷನ್ ಅಲ್ಲ, ಬಂದೇ ಬರುತ್ತೆ ವಯೋಸಹಜವಾಗಿ, ಖಂಡಿತವಾಗಿ ಬರೋಂಥದ್ರಿಂದ ಅದು ಎಸೆನ್ಷಿಯಲ್.
ಯಾಕೆ ಎಸೆನ್ಷಿಯಲ್? ಹ್ಮ್ ಹ್ಮ್ ಬರಬಹುದು ಬರಬಹುದು.
ಹೌದು ಹೌದು, ಅಂದರೆ ವಯೋಸಹಜವಾಗಿ ಎಲ್ಲರಿಗೂ ಬರಬೇಕು ಅಂತೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯವಾಗಿ 60 ವರ್ಷ ಆದಮೇಲೆ ಒಂದು 40-45% ಜನಕ್ಕೆ ಬರಬಹುದು.
ಹ್ಮ್
ಎಲ್ಲರಿಗೂ ಬರಬೇಕು ಅಂತಿಲ್ಲ. ಯಾಕಂದರೆ ನಾವುಗಳು ನೋಡಿದ್ದೀವಿ 85 ವರ್ಷ 90 ವರ್ಷ ಆಗಿರುತ್ತೆ, ನಮ್ಮ ಅಜ್ಜ ಅಜ್ಜಿಯರು ಇರ್ತಾರೆ, ಅವರು ಹಳ್ಳಿಯಲ್ಲಿ ಜೀವನ ಮಾಡ್ತಿರ್ತಾರೆ, ಇಲ್ಲ ಆರೋಗ್ಯಕರವಾದಂತಹ ವ್ಯಾಯಾಮಗಳನ್ನ ಮಾಡ್ಕೊಂಡು ಹೋಗಿರ್ತಾರೆ, ಇಲ್ಲ ಅವರ ಆಹಾರ ಶೈಲಿ ತುಂಬ ಚೆನ್ನಾಗಿರುತ್ತೆ, ಅವರಲ್ಲಿ ಬರಬೇಕು ಅಂತಲೇ ಏನಿಲ್ಲ. ಇದಕ್ಕೆ ನಾವು ಎಸೆನ್ಷಿಯಲ್ ಅಂತ ಹೇಳ್ತೀವಿ.
ಇತ್ತೀಚಿನ ದಿನಗಳಲ್ಲಿ ನಮ್ಮ ಬದಲಾದ ಜೀವನ ಶೈಲಿ ಮತ್ತೆ ಸಮಸ್ಯೆಗಳು, ಆಮೇಲೆ ಒತ್ತಡದ ಬದುಕು, ಇದೆಲ್ಲ ಸೇರಿ ಕಾರಣ ಆಗಿದೆ. ಏ ಟೆನ್ಷನ್ ಮಾಡ್ಕೋಬೇಡ, BP ಬರುತ್ತೆ ಅಂತೆಲ್ಲ ಹೇಳ್ತಾರೆ ಮಾತು. ಈ ಟೆನ್ಷನ್ಗೆ BP ಬರುತ್ತಾ?
ಖಂಡಿತವಾಗಿ. ಇದರಲ್ಲಿ ಕೆಲವೊಂದು ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಏನು ಹೈಪರ್ ಟೆನ್ಷನ್ ಅಂದ್ರೆ ಒತ್ತಡ, ಅಧಿಕ ರಕ್ತದೊತ್ತಡಕ್ಕೆ ನಾರ್ಮಲ್ ಬ್ಲಡ್ ಪ್ರೆಷರ್ ಎಲ್ಲರಿಗೂ ಗೊತ್ತು 120/80, ಅಂದ್ರೆ ಸಿಸ್ಟಾಲಿಕ್ ಮತ್ತೆ ಡಯಾಸ್ಟಾಲಿಕ್ ಅಂತ ಹೇಳಿದ್ವಿ, 120/80. ನೀವು ಹೇಳ್ದಂಗೆ ಅದು ಜಾಸ್ತಿ ಆದಾಗ ಅದನ್ನ ನಾವು ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ. ಅದರಲ್ಲಿ ಅದರದೇ ಆದ ಒಂದು ಜಾಯಿಂಟ್ ನ್ಯಾಷನಲ್ ಕಮಿಟಿ 8 ಕ್ಲಾಸಿಫಿಕೇಶನ್ ಇದೆ. ಈಗ ಅಧಿಕ ರಕ್ತದೊತ್ತಡ ಅಂತ ಹೇಳಿದ್ರಲ್ಲ, ಡೆಫಿನೆಟ್ ಆಗಿ ಸ್ಟ್ರೆಸ್ ಅಂದ್ರೆ ಚಿಂತೆ, ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಳೋದು, ಅದು ಖಂಡಿತವಾಗಿ ಒಂದು ಕಾರಣ. ಅದ್ರ ಜೊತೆಗೆ ಧೂಮಪಾನ ಮಾಡೋಂಥದ್ದು, ಆಮೇಲೆ ಮದ್ಯಪಾನ ಮಾಡೋಂಥದ್ದು, ಆಮೇಲೆ ಸೆಡೆಂಟರಿ ಲೈಫ್ ಸ್ಟೈಲ್ ಅಂತ ಹೇಳ್ತೀವಿ, ಸುಮ್ಮನೆ ಕೂತಲ್ಲೇ ಕೂತಿರೋಂಥದ್ದು, ಸೋಮಾರಿಗಳಾಗಂಥದ್ದು, ಜಾಸ್ತಿ ಎಕ್ಸಸೈಸ್ ಮಾಡದೇ ಇರೋಂಥದ್ದು, ಒಂದು ಆರೋಗ್ಯಕರವಾದಂತಹ ಆಹಾರ ಪದ್ಧತಿ ತಿಂದೇ ಇರೋಂಥದ್ದು, ಇವೆಲ್ಲವೂ ಕೂಡ ರಿಸ್ಕ್ ಫ್ಯಾಕ್ಟರ್ಸ್ ಆಗಿರುತ್ತೆ.
ಸರ್, ಈ BP ಬಂದಿದೆ ಅಂತ ಹೇಗೆ ಕಂಡು ಹಿಡ್ಕೊಳ್ಳೋದು?
ಮೇಡಮ್, ಇದು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕಂದ್ರೆ ನೀವು ಹೇಳ್ದಂಗೆ ಟೆನ್ಷನ್ ಮಾಡಿದ ತಕ್ಷಣ
ನಾನು ಇನ್ನೊಂದು ಪ್ರಶ್ನೆ ಕೇಳಬೇಕಿತ್ತು ಅದಕ್ಕಿಂತ ಮೊದಲು. ಈ ಸಿಟ್ಟು ಮಾಡ್ಕೋತೀವಲ್ಲ, ಸಿಟ್ಟು ಮಾಡ್ಕೊಳ್ಳೋದಕ್ಕೂ BPಗೂ ಸಂಬಂಧ ಇದೆಯಾ?
ಮೇಡಮ್, ಸಿಟ್ಟು ಸಹಜವಾಗಿ ಅದು ಸಿಟ್ಟು ಮಾಡ್ಕೊಂಡ ತಕ್ಷಣ BP ಆಯಿತು ಅಂತ ಹೇಳಲ್ಲ. ಸೊ ಅದು ತಪ್ಪು ಕಲ್ಪನೆ ನಮ್ಮಲ್ಲಿ. ಸಿಟ್ಟು ಮಾಡ್ಕೊಳ್ತಾರೆ ಅಂದ್ರೆ BP ಇದೆ ಅಂತ ಅಲ್ಲ. ಸೊ ನಾವ್ ಏನ್ ಮಾಡಬೇಕು ಅಂದ್ರೆ, ಇದು ನನಗೆ ಬಹು ಮುಖ್ಯವಾದ ಪ್ರಶ್ನೆ ಈ ಒಂದು ನನ್ನ ಒಂದು ಸಂಭಾಷಣೆಯಲ್ಲಿ, ನಾವು ಕನ್ಫರ್ಮೇಷನ್ ಹೆಂಗ್ ಮಾಡ್ಕೊಳ್ಳೋದು ಬ್ಲಡ್ ಪ್ರೆಷರ್ನ ಅಂತ. ಸರ್, ನಾನು ಒಂದು 2 ನಿಮಿಷದ ಮುಂಚೆ ಹೇಳಿದೆ, 40 ವರ್ಷ ಆದಮೇಲೆ ಸಹಜವಾಗಿ ಎಸೆನ್ಷಿಯಲ್ ಹೈಪರ್ ಟೆನ್ಷನ್ ಅಂತ ಬಂದೇ ಬರುತ್ತೆ ವಿತೌಟ್ ಎನಿ ಕಾಸ್. ಸೊ 40 ವರ್ಷ ಆದಮೇಲೆ ವರ್ಷಕ್ಕೊಂದ್ಸಲಿ, ನಾನೇನು ಹೋಗಿ ದಿನಾ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಲ್ಲ, ವರ್ಷಕ್ಕೊಂದ್ಸಲಿ ನಿಯಮಿತವಾಗಿ ಒಂದು ಟೈಮ್ ತಕ್ಕಂಗೆ ಒಂದು 6 ತಿಂಗಳಿಗೊಂದ್ಸಲಿ, ವರ್ಷಕ್ಕೊಂದ್ಸಲಿ ವೈದ್ಯರ ಹತ್ರ ಅಥವಾ ನಮ್ಮ ಮನೇಲೇ ಬ್ಲಡ್ ಪ್ರೆಷರ್ ಮಾನಿಟರಿಂಗ್ ಮಿಷಿನ್ ಇದ್ದರೆ ಅದರಲ್ಲೂ ಮಾಡ್ಕೋಬೋದು. ಆಮೇಲೆ ನೀವು ಹೇಳ್ದಂಗೆ
ಅದೇ ಹೇಗೆ ಕಂಡು ಹಿಡ್ಕೊಳ್ಳೋದು, ನಮಗೆ BP ಬಂದಿರಬಹುದಾ ಅಂತ ಯಾವಾಗ ಆಲೋಚನೆ ಮಾಡಬೇಕು?
ಮೇಡಮ್, ಈಗ ನಾವು ಲಕ್ಷಣಗಳಲ್ಲಿ ಮೇಡಮ್, ಸಾಮಾನ್ಯವಾಗಿ 90% ಜನಗಳಲ್ಲಿ ಯಾವುದೇ ರೋಗ ಲಕ್ಷಣಗಳಿರಲ್ಲ BPಗೆ.
ಏನೇನು ಲಕ್ಷಣಗಳು ಕಾಣಿಸ್ಕೊಳುತ್ತೆ? ಹ್ಮ್. ಹ್ಮ್.
ಅದಕ್ಕೆ ಹೇಳಿದೆ ನಾನು, ಸಮಯಕ್ಕೆ ತಕ್ಕಂಗೆ ನಾವು ಚೆಕ್ ಮಾಡಿಸ್ಕೋತಾ ಇರಬೇಕು ಅಂತ.
ಹ್ಮ್. ಹ್ಮ್. ಹ್ಮ್.
ಬಟ್ ಕೆಲವೊಬ್ಬರಲ್ಲಿ ಸಣ್ಣದಾಗಿ ತಲೆನೋವು ಬರೋಂಥದ್ದು ಇರುತ್ತೆ ಮೇಡಮ್. ಅದು ಒಂದು ಬಹುಮುಖ್ಯವಾದಂತಹ ಒಂದು ಚಿಹ್ನೆ ಈ ರಕ್ತದೊತ್ತಡಕ್ಕೆ.
ಹ್ಮ್.
ಆಮೇಲೆ ಯಾವ ಥರ ಕನ್ಫರ್ಮ್ ಮಾಡ್ಕೋಬೇಕು ಅಂದರೆ, ಇದರಲ್ಲಿ ನಾವು ಡಾಕ್ಟ್ರು ಚೆಕ್ ಮಾಡ್ತಾರೆ, ಅದನ್ನು ಸ್ಪಿಗ್ಮೋ ಮ್ಯಾನೋಮೀಟರ್ ಅಂತ ನಾವು ಹೇಳ್ತೀವಿ.
ಹ್ಮ್. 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 ಹ್ಮ್.
ಅದರಲ್ಲಿ ಹೇಗೆ ಮಾಡ್ಕೋಬೇಕು ಅಂದರೆ, ಒಂದ್ಸಲಿ ಹೋಗ್ತಾನೆ ಒಬ್ಬ ರೋಗಿ, ಒಂದೇ ಸಲ ವೈದ್ಯರು ಚೆಕ್ ಮಾಡ್ತಾರೆ. ಒಂದ್ಸಲಿ ಬಂದು ಅದು ಸಾಮಾನ್ಯವಾಗಿ ನಾವು ಜಾಯಿಂಟ್ ನ್ಯಾಷನಲ್ ಕಮಿಟಿಲಿ ಅದು 120ರಿಂದ 139 ಸಿಸ್ಟಾಲಿಕ್ನ ಪ್ರೀ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ. 140ರಿಂದ 160ನ ಸಿಸ್ಟಾಲಿಕ್ನ ನಾವು ಸ್ಟೇಜ್ 1 ಅಂತ ಹೇಳ್ತೀವಿ. 160 ಮೇಲೆ ಸಿಸ್ಟಾಲಿಕ್ ಇದ್ದರೆ ಸ್ಟೇಜ್ 2 ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ.
ಹ್ಮ್.
ಅದೇ ರೀತಿ ಡಯಾಸ್ಟಾಲಿಕ್ನು 80ರಿಂದ 89, 90ರಿಂದ 99 ಮತ್ತು 100 ಮೇಲೆ, ಆ ಥರ ಸ್ಟೇಜ್ 1 ಸ್ಟೇಜ್ 2 ಅಂತ ಹೇಳ್ತೀವಿ. ಸೊ ಒಂದೇ ಸಲಿಗೆ 140 ಮೇಲೆ 90 ಮೇಲೆ ಡಯಾಸ್ಟೋಲಿಕ್ ಬಂದರೆ BP ಅಂತ ಅಲ್ಲ ಅಥವಾ ಬ್ಲಡ್ ಪ್ರೆಷರ್ ಅಂತ ಅಲ್ಲ.
ಹ್ಮ್.
ಅದನ್ನು ನಾವು ಕ್ಲಿನಿಕಲ್ ಪ್ರಾಕ್ಟೀಸಲ್ಲಿ ಏನು ಮಾಡ್ತೀವಿ ಅಂದರೆ 3 ಡಿಫ್ರೆಂಟ್ ಡೇಸ್. ಸೊ ಇವತ್ತು ಮಂಗಳವಾರ ಬಂದಿರ್ತಾನೆ ಪೇಷಂಟ್ ಅಂದರೆ ಅವನ್ನ ಬುಧವಾರ ಒಂದ್ಸಲಿ ಬರೋಕ್ಕೆ ಹೇಳಬೇಕು.
ಹ್ಮ್.
ಆಮೇಲೆ ಬ್ಲಡ್ ಪ್ರೆಷರ್ ಚೆಕ್ ಮಾಡಬೇಕಾದ್ರೆ ಅವನು ಎಲ್ಲೋ ಒಂದು 2 ಕಿಲೋಮೀಟರ್ ನಡ್ಕೊಂಡ್ ಬಂದಿರ್ತಾನೆ, ಸಡನ್ನಾಗಿ ಬ್ಲಡ್ ಪ್ರೆಷರ್ನ ಚೆಕ್ ಮಾಡೋಂಥದ್ದಲ್ಲ, ಅವನಿಗೆ ಒಂದು 20 ನಿಮಿಷ ಕೂತ್ಕೋ ಅಂತ ಹೇಳಬೇಕು.
ಹ್ಮ್. ಹ್ಮ್.
ಯಾವಾಗಲೂ ಬ್ಲಡ್ ಪ್ರೆಷರ್ನ ಸಿಟ್ಟಿಂಗ್ ಪೊಸಿಷನಲ್ಲಿ ಆರಾಮಾಗಿ ರೆಸ್ಟಿಂಗ್ ಪೊಸಿಷನ್ ಮಾಡಬೇಕು. ಸೊ ಅವನು ಯಾವುದೇ ರೀತಿಯ ಒತ್ತಡಗಳಿಗೆ ಒಳಗಾಗಿರಬಾರ್ದು.
ಹ್ಮ್.
ಆಮೇಲೆ ಅದನ್ನು 3 ದಿನ ಮಾಡಬೇಕು. 3 ದಿನದ ರೀಡಿಂಗು 140 ಮತ್ತು 90 ಮೇಲೆ ಹೋದರೆ, ಅಥವಾ ಇನ್ನೊಂದು ಹೇಳ್ತೀವಿ ನಾವು ಆ್ಯಂಬ್ಯುಲೇಟರಿ ಬ್ಲಡ್ ಪ್ರೆಷರ್ ಅಂತ.
ಹ್ಮ್.
ಯಾಕಂದರೆ ಕೆಲವರಿಗೆ ವೈಟ್ ಕೋಟ್ ಹೈಪರ್ ಟೆನ್ಷನ್ ಅಂತ ಒಂದಿದೆ, ಅಂದರೆ ಡಾಕ್ಟರ್ಗಳದ್ದು ನೋಡಿದ ತಕ್ಷಣ ಅವ್ರಿಗೆ ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ಬಿಡುತ್ತೆ.
ಹ್ಮ್.
ಅದರಿಂದ ಆ್ಯಂಬ್ಯುಲೇಟರಿ ಬ್ಲಡ್ ಪ್ರೆಷರ್ ಮಾನಿಟರಿಂಗ್ ಅಂತ ಹೇಳ್ತೀವಿ.
ಹ್ಮ್.
ಅದರಲ್ಲಿ ಏನು ಮಾಡ್ತಾರೆ ಅಂದರೆ ಒಂದು ಮಿಷಿನ್ನ ಇಲ್ಲಿ ತೋಳ್ಪಟ್ಟಿಗೆ ಕಟ್ತಾರೆ, ತೋಳ್ಗೆ ಕಟ್ತಾರೆ.
ಹ್ಮ್. ಹ್ಮ್.
ಸೊ ಅದರಲ್ಲಿ ಏನಾಗುತ್ತೆ ಅಂದರೆ ಅವರು ಆರಾಮಾಗಿ ಅವ್ರ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಮ್.
ಅದು ಬೆಳಗ್ಗಿನ ಹೊತ್ತಲ್ಲಿ ಪ್ರತಿ 60 ನಿಮಿಷಕ್ಕೆ ಒಂದ್ಸಲಿ BPನ ಚೆಕ್ ಮಾಡ್ತಾ ಹೋಗುತ್ತೆ, ಅಥವಾ ಒಂದು 20-30 ನಿಮಿಷಕ್ಕೆ ಚೆಕ್ ಮಾಡ್ತಾ ಹೋಗುತ್ತೆ.
ಹ್ಮ್.
ಮತ್ತೆ ನೈಟ್ ಹೊತ್ತಿನಲ್ಲೂ ಅದು ಕಾನ್ಸ್ಟೆಂಟ್ ಆಗಿ ಚೆಕ್ ಮಾಡ್ತಾನೆ ಹೋಗುತ್ತೆ.
ಹ್ಮ್.
ಅದರ ಅವರೇಜ್ ಬ್ಲಡ್ ಪ್ರೆಷರ್ನ ತಗೊಳುತ್ತೆ. ಸೊ ಪೇಷಂಟ್ಸ್ಗೆ ಆರಾಮಾಗಿರ್ತಾನೆ, ಅವ್ನು ಕೆಲಸ ಮಾಡ್ಕೊಂಡು ಹೋಗ್ತಿರ್ತಾನೆ. ಈ ಒಂದು 2 ಥರದಲ್ಲಿ ನಾವು ಬ್ಲಡ್ ಪ್ರೆಷರ್ನ ಕನ್ಫರ್ಮ್ ಮಾಡ್ಕೋಬೋದು. ಸೊ ಅಂದರೆ ನಾನು ಹೇಳ್ದಂಗೆ 3 ದಿನನೂ ಒಂದು ಬ್ಲಡ್ ಪ್ರೆಷರು ನಾವು ಡಾಕ್ಟರ್ ಆಗಿ ನಮ್ಮ ಚಿಕಿತ್ಸೆಗೆ ಬಂದಾಗ ಇಲ್ಲ ನಮ್ಮ ವೈದ್ಯರ ಕೊಠಡಿಗೆ ಬಂದಾಗ ಅವನು ಕಂಟಿನ್ಯೂಸ್ ಆಗಿ 3 ರೀಡಿಂಗನ್ನು ಜಾಸ್ತಿ ಇದ್ರೆ ನಾವು ಅದನ್ನು ಕನ್ಫರ್ಮ್ ಅಂತ ತಗೋಬೋದು. ಯಾವುದೇ ಒಂದು ರೀಡಿಂಗ್ಗೆ ನಾವು ಬಂದರೆ ಇವನಿಗೆ ಬ್ಲಡ್ ಪ್ರೆಷರ್ ಇದೆ ಅಂತ ಅದನ್ನು ಡಯಾಗ್ನೋಸ್ ಮಾಡೋಕ್ಕೆ ಬರಲ್ಲ.
ಈಗ ಸರ್, ಇದು ಬಹಳ ಸಾಮಾನ್ಯವಾಗಿ ಕಾಣಿಸ್ಕೊಳ್ತಾ ಇದ್ರು BP ಬಂದಿದೆ ನನಗೆ ಅಂತ ಹೇಳ್ಕೊಳ್ಳೋಕ್ಕೆ ಒಂಥರ ಸ್ಟಿಗ್ಮಾ ಇದೆ ಇವತ್ತಿಗೂ ಸಹ. ಒಂದು ಸರ್ತಿ ವೈದ್ಯರು, ಈಗ ನೀವು ಹೇಳಿದ್ರಿ 3 ದಿವಸ ಅವ್ರಿಗೆ ಅಥವಾ 5 ದಿವಸ ಚೆಕ್ ಮಾಡಿ, ಅದು ಎಲ್ಲ ನಿಮಗೆ ವೈದ್ಯರಿಗೆ ಅನ್ನಿಸ್ಬೇಕು ಇವ್ರಿಗೆ ಮಾತ್ರೆ ಬೇಕೋ ಬೇಡವೋ ಅಂತ.
ಹೌದು.
ಅಂದಾಗ ಮಾತ್ರ ನೀವು ಚಿಕಿತ್ಸೆಯನ್ನು ಆರಂಭ ಮಾಡ್ತೀರಿ.
ಹೌದು
ಆರಂಭ ಮಾಡಿದ ಮೇಲೆ ಅವರು ಜೀವನ ಪೂರ್ತಿ ಅದನ್ನು ತಗೊಳ್ಬೇಕಾ ಹೇಗೆ?
ಮೇಡಮ್, ಇದು ನಾವು ಪೇಷಂಟ್ ಪ್ರೊಫೈಲ್ ಅಂತ ಹೇಳ್ತೀವಿ.
ಹ್ಮ್.
ಸೊ ಯಾವ ಥರಕ್ಕೆ ಸೂಟ್ ಆಗ್ತಾನೆ. ಈಗ ಕೆಲವೊಬ್ಬರು ಯುವಕರು ಇರ್ತಾರೆ, ಅವ್ರಿಗೆ ಬ್ಲಡ್ ಪ್ರೆಷರ್ ಬಂದಿರುತ್ತೆ, ಪ್ರೀ ಹೈಪರ್ ಟೆನ್ಷನ್ ಅಂತ ನಾನು ಆಗಲೇ ಹೇಳಿದೆ.
ಹ್ಮ್.
ಸೊ ಅವ್ರಿಗೆ ಏನು ಮಾಡಬೇಕು ಅಂದರೆ ಸ್ಟ್ರೆಸ್ನ ಕಮ್ಮಿ ಮಾಡ್ಕೊ ಅಂತ ಹೇಳಬೇಕು. ಸಾಲ್ಟ್ ಇಂಟೇಕ್ನ, ನಮಗೆ ಸಾಲ್ಟ್ ಅಂದರೆ ಸೋಡಿಯಂ, ಸೊ ಅದನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂತ ಹೇಳಿ. ಏನಂದರೆ ಮೇಲುಪ್ಪು ಅಂತ ಹಾಕ್ಕೊಳ್ತಾರೆ. ಅಂದರೆ ಈಗ ನಾವು ಏನೋ ಒಂದು ಹಣ್ಣುಗಳು ತಿಂತಾ ಇರ್ತೀವಿ, ಅದಕ್ಕೆ ಉಪ್ಪು ಖಾರ ಹಾಕೊಳ್ಳೋಂಥದ್ದು, ಇಲ್ಲ ಇನ್ನೊಂದು ಏನೋ ತರಕಾರಿ ತಿಂತಾ ಇರ್ತೀವಿ, ಹಸಿ ತರಕಾರಿಗಳು, ಅದಕ್ಕೆ ಉಪ್ಪು ಖಾರ ಹಾಕೊಳ್ಳೋದು, ಅಂದರೆ ಆ್ಯಡೆಡ್ ಸಾಲ್ಟ್ಸ್ ಅಂತ ಹೇಳ್ತೀವಿ.
ಹ್ಮ್.
ಸಾಲ್ಟ್ನ ಪೂರ್ತಿ ಬಿಟ್ಬಿಡೋದು ಅಂತಲ್ಲ, ಯಾಕಂದರೆ ಸೋಡಿಯಮ್ಮು ಮತ್ತು ಕ್ಲೋರೈಡು ಎರಡೂ ಬೇಕು ದೇಹಕ್ಕೆ, ಸಾಲ್ಟಲ್ಲಿ ಎರಡೂ ಇರುತ್ತೆ, ಅದು ಬೇಕು.
ಹ್ಮ್. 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 ಹ್ಮ್.
ಆದರೆ ಅದನ್ನು ರಿಸ್ಟ್ರಿಕ್ಟ್ ಮಾಡ್ಕೋಬೋದು. ಅಂದರೆ ಸ್ವಲ್ಪ ಸಾಂಬಾರಿಗೆ ಕಡಿಮೆ ಉಪ್ಪು ಹಾಕೊಳ್ಳೋಂಥದ್ದು, ಆ ಥರ ಮಾಡಿ.
ಹ್ಮ್.
ಅಂದರೆ ಕೂತಲ್ಲೇ ಕೂರಂಥ ಕೆಲಸ ಮಾಡಿದರೆ ಎಲ್ಲೋ ನಮ್ಮ ಕೆಲಸಗಳ ಮಧ್ಯದಲ್ಲಿ ಸ್ವಲ್ಪ ನಡೆದಾಡೋಂಥದ್ದು, ಬ್ರಿಸ್ಕ್ ವಾಕಿಂಗ್ ಮಾಡೋಂಥದ್ದು.
ಹ್ಮ್. ಹ್ಮ್.
ಸೊ ಏನಂದರೆ stress free life, stop smoking if at all you're a smoker, ಅಂದರೆ ಧೂಮಪಾನ ಮಾಡ್ತಾಯಿದ್ರೆ ಧೂಮಪಾನ ನಿಲ್ಲಿಸಬೇಕು.
ಹ್ಮ್.
ನಾವು ಆಲ್ಕೋಹಾಲಿಕ್ ಆಗಿದ್ರೆ, ಅಂದರೆ ಮದ್ಯಪಾನ ಮಾಡ್ತಿದ್ರೆ ಅದನ್ನು ನಿಲ್ಲಿಸಬೇಕು.
ಹ್ಮ್.
ಆಮೇಲೆ ಸೆಡೆಂಟರಿ ಲೈಫ್ ಸ್ಟೈಲ್, ಅಂದರೆ ಸುಮ್ಮನೆ ಕೂತಲ್ಲೇ ಕೂರಂಥ ಕೆಲಸ, 24 ಗಂಟೆ ಕಂಪ್ಯೂಟರ್ ಮುಂದೆ ಕೂರಂಥ ಕೆಲಸ ಆದರೆ ಅದರಿಂದ ಆದಷ್ಟು ಆ ಕೆಲಸಗಳ ಮಧ್ಯೆ ಎಕ್ಸಸೈಸ್ ಮಾಡೋಂಥದ್ದು, ಬ್ರಿಸ್ಕ್ ವಾಕಿಂಗ್ ಮಾಡೋಂಥದ್ದು, ಆ ಥರ ಮಾಡಬೇಕು.
ಹ್ಮ್. ಹ್ಮ್.
ಆಮೇಲೆ ನಾನು ಹೇಳ್ದಂಗೆ ಚಿಂತೆಯಿಂದ ಆದಷ್ಟು ಮುಕ್ತವಾಗಿರೋಕ್ಕೆ ಪ್ರಯತ್ನ ಪಡಬೇಕು. ಇದು ಬಂದು ಕೆಲವೊಂದು ಪ್ರೀ ಹೈಪರ್ ಟೆನ್ಷನ್ ನಾವು ಹೇಳ್ತೀವಿ. ಬಟ್ ಹೈಪರ್ ಟೆನ್ಷನ್ ಕನ್ಫರ್ಮೇಷನ್ ಆಯಿತು ಅಂದಾಗ ಕೆಲವೊಂದು ಡ್ರಗ್ಸ್ಗಳನ್ನ ನಾವು ಹಾಕಲೇಬೇಕಾಗತ್ತೆ. ಅಂದರೆ ಅವ್ರಿಗೆ ಒಂದು ನಾವು ಪ್ರೀ ಹೈಪರ್ ಟೆನ್ಷನ್ಲಿ ಒಂದು 2 ತಿಂಗಳು ಬಿಟ್ಕೊಂಬನ್ನಿ, 1 ತಿಂಗಳು ಬಿಟ್ಕೊಂಬನ್ನಿ ಅಂತ ಹೇಳಿರ್ತೀವಿ. ಆಗ ರೆಕಾರ್ಡ್ ಮಾಡಿಕೊಂಡು ನಾರ್ಮಲ್ ಬಂದರೆ well and good. But in spite of doing lifestyle modifications and diet modifications, BP ಇನ್ನೂ ಪರ್ಸಿಸ್ಟೆಂಟ್ಲಿ ಜಾಸ್ತಿ ಆದಾಗ ನಾವು ಅವ್ರಿಗೆ ಖಂಡಿತವಾಗಿ ಮಾತ್ರೆ ಕೊಡಲೇಬೇಕಾದಂಥ ಸನ್ನಿವೇಶ ಬರಬಹುದು.
ಮಾತ್ರೆ ಕೊಡಲೇಬೇಕಾಗ. ಮಾತ್ರೆ ಆರಂಭ ಮಾಡಿದ ಮೇಲೆ ಅವರು ಕಡಿಮೆ ಆಗಿದೆ ನನಗೆ ಅಂತ ಬಂದರೆ ನಿಲ್ಲಿಸ್ತೀರಾ?
ಮೇಡಮ್, ಇದೇನಾಗುತ್ತೆ ಅಂದರೆ ಇದು ಎಲ್ಲ ಸರ್ವೇ ಸಾಮಾನ್ಯವಾಗಿ ಜನಗಳಂತ ಕೇಳಂಥ ಪ್ರಶ್ನೆ. ಈಗ ನನಗೆ OPDಗೆ ಬರ್ತಾರೆ, BP sugar ಇದೆ ಅಂದರೆ ಇಲ್ಲ ಅಂತಾರೆ. ಆಮೇಲೆ ಅವ್ರದ್ದು ಮೆಡಿಕಲ್ ಹಿಸ್ಟ್ರಿನ ತೆಗೆದಾಗ BPನೂ ಇರುತ್ತೆ, ಶುಗರ್ ಇರುತ್ತೆ. ನಾನಾಗ ಪೇಷಂಟ್ ಹೇಳ್ತೀನಿ BP sugar ಐತೆ ಇಲ್ಲ ಅಂತಂದರೆ ಅವರು ಎಲ್ಲೋ ಮನೇಲಿ ಚೆಕ್ ಮಾಡಿಸ್ಕೊಂಡಿರ್ತಾರೆ, ಮಾತ್ರೆಗಳನ್ನ ತಗೊಳ್ತಾ ಇರ್ತಾರೆ. ಇನ್ನೊಬ್ಬರು ಡಾಕ್ಟರ್ ಚೆಕ್ ಮಾಡಿದಾಗ 120/80 ಬಂದ್ಬಿಟ್ರೆ BP ಇಲ್ಲ ಅಂತ ಹೇಳೋದು. ಸೊ ನಮ್ಮ ಜನಗಳಿಗೆ ಏನಂದರೆ BP 180 ಇತ್ತು, 120 ಆಯಿತು, ಡಾಕ್ಟರ್ ನಿಲ್ಲಿಸ್ಬಿಡಿ.
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯವಾಗಿ ಎಲ್ಲರೂ ಕೇಳಂತ ಮಾತ್ರೆ ತಗೊಂಡ್ರೆ ಸೈಡ್ ಎಫೆಕ್ಟ್ ಆಗ್ಬಿಡುತ್ತೆ ಅಂತ. ಖಂಡಿತವಾಗಿ ಅದಿಲ್ಲ ಮೇಡಮ್. ಯಾಕಂದರೆ ನಾವು ಮಾತ್ರೆನ ನೀವು ಹೇಳ್ದಂಗೆ ನಿಲ್ಲಿಸ್ಬೋದಾ ಅಂತ ಕೇಳಿದರೆ ಖಂಡಿತವಾಗಿ ನಿಲ್ಲಿಸಬಾರ್ದು.
ಹ್ಮ್
ಯಾಕೆಂದರೆ ನೀವೊಂದು ಮಾತ್ರೆನೋ ಎರಡು ಮಾತ್ರೆನೋ ಕೊಟ್ಟಿರ್ತೀವಿ, ಇಲ್ಲಾಂದರೆ ಡೋಸ್ ಕಾಂಬಿನೇಷನ್ ಕೊಟ್ಟಿರ್ತೀವಿ. ಅಂದರೆ ಆ ಒಂದೇ ಮಾತ್ರೆಯಲ್ಲಿ ಎರಡು ಅಂಶಗಳಿರ್ತವೆ.
ಹ್ಮ್
ಸೊ ಅದನ್ನು ತಗೊಳ್ಳೋದ್ರಿಂದ ಅವನಿಗೆ BP ಕಂಟ್ರೋಲಿಗೆ ಬಂದಿರುತ್ತೆ.
ಹ್ಮ್
ಬಟ್ ಏನಂದರೆ ನಾವೀಗ ಎರಡು ಅಂಶ ಇರೋ ಮಾತ್ರೆನ ಹಾಕಿರ್ತೀವಿ, ಅವನಿಗೆ BP ಸ್ವಲ್ಪ ಕಡಿಮೆ ಆದಾಗ ಬೇಕಂದರೆ ನಾವು ಆ ಎರಡು ಅಂಶನ ತೆಗೆದ್ಬಿಟ್ಟು ಒಂದು ಅಂಶನ ಹಾಕ್ಬಿಟ್ಟು ಅವನಿಗೆ ಮತ್ತೆ ಮುಂದಿನ ಒಂದು ತಿಂಗಳು ಫಾಲೋ ಅಪಿಗೆ ಕರಿಬೋದು.
ಹ್ಮ್ ಹ್ಮ್
ಆಗ ಆ ಒಂದೇ ಮಾತ್ರೆಯಲ್ಲಿ ಕಂಟ್ರೋಲ್ ಆಗಿದ್ರೆ better to continue those drugs.
ಹ್ಮ್ Sir, ನೀವೇ ಹೇಳ್ದ ಹಾಗೆ ಈಗ ಒಂದು 40-45 ವರ್ಷ ಆದಮೇಲೆ ಸಹಜವಾಗಿ ಚೆಕಪ್ ಮಾಡಿಸ್ಕೊಳ್ಳೋದು ಒಳ್ಳೇದು ಅಂತ ಹೇಳಿದ್ರಿ. ಈ 40 ವರ್ಷದ ಕೆಳಗಿನವ್ರಿಗೂ ಸಹ ಇತ್ತೀಚೆಗೆ ಈಗ ಪ್ರೆಗ್ನೆನ್ಸಿ ಟೈಮಲ್ಲಿ ಕೆಲವ್ರಿಗೆ ಬರುತ್ತೆ, ಆಮೇಲೆ ಹೋಗುತ್ತೆ ಅಂತ ವೈದ್ಯರು ಹೇಳ್ತೀರಾ ನೀವು. ಅದನ್ನೂ ಬಿಟ್ಟು ಬೇರೆ ಕ್ಯಾಟಗರಿ ಏನಿದೆ 40 ವರ್ಷದ ಒಳಗಿನವರು, ಅವ್ರಿಗೂ ಕೂಡ ಇತ್ತೀಚೆಗೆ BP ಕಾಣಿಸ್ಕೊಳ್ತಾ ಇದೆ ಅನ್ನೋದನ್ನ ಕೇಳ್ತೀವಿ. ಯಾಕಿರ್ಬೋದು? ಇದಕ್ಕೆಲ್ಲ ಏನ್ ಕಾರಣಗಳಿರ್ಬೋದು?
ಮೇಡಮ್, ಇದರಲ್ಲೂ ಮತ್ತೆ ಆಗಲೇ ಹೇಳಿದೆ ಸೆಕೆಂಡರಿ ಹೈಪರ್ ಟೆನ್ಷನ್ ಅಂತ ಇರುತ್ತೆ. ಆದ್ರಿಂದ ನಾವು ಕೆಲವೊಂದು ಸನ್ನಿವೇಶಗಳಲ್ಲಿ ಅಂದರೆ ಕೆಲವೊಂದು ಕಾಯಿಲೆಗಳಲ್ಲಿ, ಈಗ ಸಾಮಾನ್ಯವಾಗಿ ಕಿಡ್ನಿ ಕಾಯಿಲೆಗಳು ತಗೊಂಡಾಗ ಅಕ್ಯೂಟ್ ಗ್ಲಾಮೆರುಲೋ ನೆಫ್ರೈಟಿಸ್ ಅಂತ ಹೇಳ್ತೀವಿ, ಪಾಲಿಸಿಸ್ಟಿಕ್ ಕಿಡ್ನಿ ಡಿಸೀಸ್ ಅಂತ ಹೇಳ್ತೀವಿ, ರೀನಲ್ ಆರ್ಟರಿ ಸ್ಟಿನೋಸಿಸ್ ಅಂತ ಹೇಳ್ತೀವಿ, ಅಬ್ಸ್ಟ್ರಕ್ಟಿವ್ ಯೂರೋಪತಿ ಅಂತ ಹೇಳ್ತೀವಿ. ಸೊ ಇದರಿಂದನೂ ಅದು ಒಂದು ಕಾರಣ ಇರ್ಬೋದು. ಇನ್ನು ಬಂದು ಎಂಡೋಕ್ರೈನ್ ಕಾಸಸ್ ಅಂದರೆ ಗ್ರಂಥಿಗಳಲ್ಲಿ ಆಗುವಂಥ ಸಮಸ್ಯೆಗಳ ಕಾಸಸ್ ಬಂದರೆ ಕುಶಿಂಗ್ ಸಿಂಡ್ರೋಮು, ಪ್ರೈಮರಿ ಆಲ್ಡೋಸ್ಟಿರೋನಿಸಮು, ಸೊ ಇದರಿಂದನೂ ಆಗ್ಬಂಥದ್ದು. ಇನ್ನು ಕಾರ್ಡಿಯೋವ್ಯಾಸ್ಕ್ಯುಲರ್ ಕಾಸಸ್ ಅಂತ ಹೇಳ್ತೀವಿ, ಅದರಲ್ಲಿ polyarteritis nodosa, coarctation of aorta, so ಈ ಥರದೆಲ್ಲ ಸೆಕೆಂಡರಿ ಕಾಸಸ್ ಇರುತ್ತೆ. ಸೊ ಇದಕ್ಕೆ ಇದರದೇ ಆದ ಒಂದು ಇನ್ವೆಸ್ಟಿಗೇಷನ್ಸ್ ಅಂತ ಇರ್ತವೆ, ಇನ್ವೆಸ್ಟಿಗೇಷನ್ ಪ್ಯಾನಲ್ ಅಂತ ಇರ್ತವೆ. ನಾವೀಗ ರೀನಲ್ ಆರ್ಟರಿ ಸ್ಟಿನೋಸಿಸ್ ಅಂತ ನಾವು ಸಸ್ಪೆಕ್ಟ್ ಮಾಡ್ತೀವಿ ಅನ್ಕೊಳ್ಳಿ, ಅದಕ್ಕೆ ರೀನಲ್ ಡಾಪ್ಲರ್ನ ಮಾಡಬೇಕು. ಸೊ ಇದೇ ಥರ ಬೇರೆ ಬೇರೆ ಸನ್ನಿವೇಶಗಳಿಗೆ ತಕ್ಕಂಗೆ ನಮ್ದು ಅದರದೇ ಆದ ಪ್ಯಾನಲ್ ಇದೆ. ಮತ್ತೆ ನೀವು ಹೇಳ್ದಂಗೆ ಪ್ರೆಗ್ನೆನ್ಸಿಲಿ BP ಜಾಸ್ತಿ ಇರುತ್ತೆ ಮೇಡಮ್. ಆದರೆ ಕೆಲವ್ರಿಗೆ ಏನಾಗುತ್ತೆ ಅಂದರೆ ಅದನ್ನ ನಾವು ಪ್ರೀ ಎಕ್ಲಾಂಸಿಯಾ ಮತ್ತೆ ಎಕ್ಲಾಂಸಿಯಾ ಅಂತ ಹೇಳ್ತೀವಿ. ಸೊ ಕೆಲವ್ರಿಗೆ ಏನಾಗುತ್ತೆ, ಪ್ರೆಗ್ನೆನ್ಸಿ ಮುಗಿದು ಅವ್ರಿಗೆ ನಾರ್ಮಲ್ ಆಗಂತ ಚಾನ್ಸ್ ಇರುತ್ತೆ. ಕೆಲವ್ರು ಏನಾಗುತ್ತೆ ಹಾಗೆ ಉಳ್ಕೊಂಡ್ಬಿಡುತ್ತೆ BP. So ನಾವು ಅವ್ರನ್ನ ಮಗು ಆದಮೇಲೆ ಒಂದು 15 ದಿನಕ್ಕೆ ಚೆಕ್ ಮಾಡ್ತೀವಿ, ಒಂದು ತಿಂಗಳಿಗೆ ಚೆಕ್ ಮಾಡ್ತೀವಿ, ಫಾಲೋ ಅಪ್ ಕರಿತೀವಿ. ಅವ್ರಿಗೆ ಅದೇ ರೀತಿ ಉಳ್ಕೊಂಡಾಗ ಮಾತ್ರೆಗಳನ್ನ ಹಾಕಬೇಕಂತ ಅವಶ್ಯಕತೆ ಬರುತ್ತೆ ಮೇಡಮ್.
ಉಳ್ಕೊಂಡಾಗ ಹಾಕ್ತೀರಾ.
ಉಳ್ಕೊಂಡ್ರೆ ಮಾತ್ರ.
ಈಗ ನಿಮಗೆ ಗೊತ್ತಿರೋ ಹಾಗೆ ಸರ್, ಮಾರುಕಟ್ಟೆಯಲ್ಲಿ ಬಹಳ ಈಸಿಯಾಗಿ ಎಲ್ಲರಿಗೂ BP check ಮಾಡುವಂತಹ ಮಿಷನ್ಗಳು ಸಿಗ್ತಾ ಇದೆ. ಅದನ್ನ ಮನೇಲೇ ಇಟ್ಕೊಂಡು ಅವರೇ ಚೆಕ್ ಮಾಡ್ತಾರೆ. ಈಗ ಚೆಕ್ ಮಾಡೋದ್ರಲ್ಲೂ ಒಂದು ಮಾನದಂಡ ಇದೆ ಅಂತ ಅನ್ಸುತ್ತೆ. ಅಂದರೆ ವೈದ್ಯರಿಗೆ ಸರಿಯಾಗಿ ತಿಳುವಳಿಕೆ ಇರುತ್ತೆ, ಯಾವ ಪೊಸಿಷನಲ್ಲಿ ಕೂತ್ಕೊಂಡು ಚೆಕ್ ಮಾಡಬೇಕು, ಯಾವ ಟೈಮಲ್ಲಿ ಯಾವ ಸಂದರ್ಭದಲ್ಲಿ ಚೆಕ್ ಮಾಡಬೇಕು ಅಂತ.
ಮೇಡಮ್, ಇದು
ಈಗ ಮನೇಲೇ ಮಾಡ್ಕೊಂಡವ್ರದ್ದು ಕತೆ ಏನು ಹೇಳ್ತೀರಾ?
ಮೇಡಮ್, ಕೆಲವರು ಈಗ ಗ್ರಾಮೀಣ ಪ್ರದೇಶ ಇರ್ತಾರೆ, ಇಲ್ಲಾಂದರೆ ಅವ್ರಿಗೆ ವೈದ್ಯರಿಗೂ ಅವ್ರಿಗೂ ಒಂದು 40 ಕಿಲೋಮೀಟ್ರ್ 50 ಕಿಲೋಮೀಟ್ರ್ ಡಿಸ್ಟೆನ್ಸ್ ಇರುತ್ತೆ.
ಹ್ಮ್
ಸೊ ಅವ್ರಿಗೆ ನಾವು ಹೇಳ್ದಂಗೆ 20 ದಿನಕ್ಕೊಂದ್ಸಲಿ 15 ದಿನಕ್ಕೊಂದ್ಸಲಿ ಬರೋಕ್ಕಾಗಲ್ಲ. ಸೊ ನಾವು ಅವ್ರಿಗೆ ಏನು ಮಾಡಬೇಕು ಅಂದರೆ ತಿಳುವಳಿಕೆ ಹೇಳ್ಕೊಡ್ಬೇಕು. ಇದು ಯಾವ ಪೊಸಿಷನಲ್ಲಿ ಮಾಡಬೇಕು, ಇಲ್ಲ ಮನ್ಕೊಂಡಾಗ ಮಾಡಬೇಕಾ, ಇಲ್ಲ ಕೂತ್ಕೊಂಡಾಗ ಮಾಡಬೇಕಾ, ರೆಸ್ಟಿಂಗಲ್ಲಿ ಮಾಡಬೇಕಾ, ಮಾರ್ನಿಂಗ್ ಮಾಡಬೇಕಾ, ಈವ್ನಿಂಗ್ ಮಾಡಬೇಕಾ. ನೀವು ಹೇಳ್ದಂಗೆ ಸಾಮಾನ್ಯವಾಗಿ ಬೆಳಿಗ್ಗೆ ಹೊತ್ತಿನಲ್ಲಿ ಜಾಸ್ತಿ ಇರುತ್ತೆ. Night during sleep blood pressure ಯಾವತ್ತೂ ಒಂದು 20 ಮಿಲಿಮೀಟರ್ Hg ಕಡಿಮೆ ಇರುತ್ತೆ. ಸೊ ಅದರಿಂದ ಆದಷ್ಟು ಒಂದು ಬೆಳಗ್ಗೆ ಹೊತ್ತು ಮಾಡೋಂಥದ್ದು. ಆಮೇಲೆ ಕೂತ್ಕೊಂಡು ಕರೆಕ್ಟಾಗಿ ಆ BP machine ಇರುತ್ತಲ್ಲ, ಅದು ಹೃದಯಕ್ಕೆ ಕರೆಕ್ಟಾಗಿ ನೇರವಾಗಿ ಇಟ್ಕೋಬೇಕು. ಆಮೇಲೆ ಅವ್ರದ್ದು ಕೈಗಳೆರಡು ರೆಸ್ಟಿಂಗ್ ಪೊಸಿಷನ್ ಇರಬೇಕು. ಸೊ ಈ ಥರದೆಲ್ಲ ಹೇಳ್ಕೊಟ್ಟು ಕರೆಕ್ಟಾಗಿ ಅವ್ರಿಗೆ ಒಂದು ನಾವು ತಿಳುವಳಿಕೆ ಹೇಳ್ಕೊಟ್ಟಾಗ, ಅಂದರೆ ಯಾವ ಥರ ಮಾಡೋದು ಅಂತ ಒಂದು ನಾವು ಡೆಮಾನ್ಸ್ಟ್ರೇಷನ್ ಮಾಡಿದಾಗ ಖಂಡಿತವಾಗಿ ಅದರಲ್ಲಿ ಮನೆಯಲ್ಲಿ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ತಪ್ಪಿಲ್ಲ. ಬಟ್ ಒಂದು ಕರೆಕ್ಟ್ ಒಂದು ಮಾನದಂಡ ಇಟ್ಕೊಂಡು ಅದೇ ರೀತಿಲಿ ಮಾಡಿದ್ರೆ ನನ್ನ ಪ್ರಕಾರ ಇದರಲ್ಲಿ ಯಾವುದೇ ತಪ್ಪಿಲ್ಲ. ಆದರೆ ಯಾವುದೇ ಕಾರಣಕ್ಕೂ ವೈದ್ಯರಲ್ಲಿ ಮಾಡಿಸ್ಕೊಂಡ್ರೆ ಒಂದು ರೀತಿಯಲ್ಲಿ ಒಳ್ಳೇದು. ಬಟ್ ನಾನು ಹೇಳ್ದಂಗೆ ವೈದ್ಯರಿಗೆ ಬಂದಾಗ ಅವ್ರಿಗೆ ವೈಟ್ ಕೋಟ್ ಹೈಪರ್ ಟೆನ್ಷನ್ ಅನ್ನೋದು ಒಂದನ್ನ ತಪ್ಪಿಸ್ಬೋದು. ಮನೆಯಲ್ಲೇ ಮಾಡಿದಾಗ ಅವ್ರಿಗೆ ಅವ್ರ ತಂದೆ ಮಾಡ್ತಾರೋ ಇಲ್ಲ ಅವ್ರ ತಮ್ಮ ಮಾಡ್ತಾನೋ ಏನೋ ಮಾಡ್ತಾರೆ.
ಹ್ಮ್
ಇಲ್ಲಾಂದರೆ ಈಗೆಲ್ಲ ಆಟೋಮೇಟೆಡ್ ಮೆಷಿನ್ಸ್ ಬಂದಿದೆ, ಅಂದರೆ ಡಿಜಿಟಲ್ ಮೆಷಿನ್ಸ್ ಬಂದಿದೆ.
ಹ್ಮ್ ಹ್ಮ್
ಅದನ್ನು ಜಸ್ಟ್ ಕೈಗೆ ಕಟ್ಕೊಂಡ್ಬಿಟ್ಟು ಬಟನ್ ಅಮ್ಕಿದ್ರೆ ವಿತಿನ್ 30 ಸೆಕೆಂಡ್ಸಲ್ಲಿ BP record ಆಗುತ್ತೆ.
ಹ್ಮ್
That is also good.
hmm. ಈಗ ಒಂದು ಸರ್ತಿ ಇವ್ರಿಗೆ BP ಬಂದಿದೆ ಅಂತ ಗೊತ್ತಾದ ಮೇಲೆ, ಅಥವಾ ಬರೋದಕ್ಕಿಂತ ಮೊದಲು ಮಾತಾಡೋಣ ನಾವು. ಒಬ್ಬ ಸಾಮಾನ್ಯ ಮನುಷ್ಯ, ನನಗೆ ಹೈಪರ್ ಟೆನ್ಷನ್ ಬರಲೇಬಾರ್ದು ಅಂತಿಲ್ಲ, ಬರ್ಬೋದು, ಆದರೆ ಅದನ್ನ ಮುಂದೂಡಬಹುದು ಅಂತಾದ್ರೆ ಯಾವ ರೀತಿ ಜೀವನ ಶೈಲಿ ಇರಬೇಕು?
Okay.
ಆಹಾರ ಪದ್ಧತಿನಲ್ಲಿ ಇರ್ಬೋದು, ಜೀವನ ಶೈಲಿ ಇರ್ಬೋದು. ನೀವೇ ಹೇಳಿದ್ರಿ ಬದಲಾದ ಜೀವನ ಶೈಲಿ ಬಹಳಷ್ಟು ಕಾಯಿಲೆಗಳಿಗೆ ಕಾರಣ ಆಗಿದೆ. ಇದನ್ನ ಮುಂದೂಡಬಹುದು ಅಂತಾದ್ರೆ ನಮ್ಮ ಆಹಾರ ಪದ್ಧತಿ ಮತ್ತೆ ಜೀವನ ಶೈಲಿ ಹೇಗಿರಬೇಕು?
ಈ ಆಹಾರ ಪದ್ಧತಿ ಅಂತ ಬಂದಾಗ ಈ ಹೈಪರ್ ಟೆನ್ಷನ್ಗೆ ಒಂದು ಡ್ಯಾಶ್ ಆಹಾರ ಪದ್ಧತಿ ಅಂತಿದೆ, ಅಂದರೆ dietary approach in systemic hypertension ಅಂತ.
ಹ್ಮ್ ಹ್ಮ್
ಇದ್ರಲ್ಲಿ ನಾವು ಏನು ಮಾಡಬೇಕು ಅಂದರೆ ಉಪ್ಪನ್ನ ಸ್ವಲ್ಪ ಕಡಿಮೆ ತಿನ್ನಬೇಕು. ಅಂದರೆ ರಿಸ್ಟ್ರಿಕ್ಟೆಡ್ ಸಾಲ್ಟ್ ಡಯಟ್ ಅಂತ ನಾವು ಹೇಳ್ತೀವಿ. ಅಂದರೆ ಮೇಲುಪ್ಪು ಹಾಕೊಳ್ಳೋಂಥದ್ದು, ಯಾವ್ದಾದ್ರು ಒಂದು ಹಣ್ಣುಗಳಿಗೆ ಉಪ್ಪು ಹಾಕೊಳ್ಳೋ ಅದನ್ನು ಕಮ್ಮಿ ಮಾಡಬೇಕಾಗತ್ತೆ. ಆಮೇಲೆ ಫ್ಯಾಟ್ ಅಂಶ ಇರೋಂಥ ಆಹಾರಗಳು ನಮಗೆ ಗೊತ್ತಿರ್ತವೆ, ಅದನ್ನು ಆದಷ್ಟು ಕಡಿಮೆ ತಿನ್ನಬೇಕು. ಅಂದರೆ ಈ ಕೆಲವರು ಮಟನ್ನ ತಿಂತಾ ಇರ್ತಾರೆ, ವಾರ ವಾರಕ್ಕೂ ಇಲ್ಲ 3-3 ದಿನಕ್ಕೂ ತಿಂತಾ ಇರ್ತಾರೆ, ಇಲ್ಲಾಂದರೆ ಹೊರಗಡೆ ಒಂದು ಜಂಕ್ ಫುಡ್ಸ್ನ ತಿಂತಾ ಇರ್ತಾರೆ, ಇಲ್ಲ ಆಯಿಲ್ ಬೋಂಡ ಬಜ್ಜಿ ಆ ಥರ ತಿಂತಾ ಇರ್ತಾರೆ.
ಹ್ಮ್
ಅದನ್ನು ಆದಷ್ಟು ಅವಾಯ್ಡ್ ಮಾಡಬೇಕು, ಅಂದರೆ ಕಡಿಮೆ ಮಾಡಬೇಕು. ಆಮೇಲೆ ಯಾವತ್ತು ಮೇಡಮ್ ಮುಂಚೆಯಿಂದನೂ ನಿಸರ್ಗದತ್ತವಾಗಿ ಬಂದಿರೋಂತಹ ತರಕಾರಿಗಳು, ಹಸಿರು ತರಕಾರಿಗಳು ಮತ್ತು ಹಣ್ಣುಗಳನ್ನ ಯಥೇಚ್ಛವಾಗಿ ತಿನ್ನಬೇಕು. ನಾವೇನಾದರೂ ಮದ್ಯಪಾನಿಗಳಾಗಿದ್ದರೆ ಮದ್ಯಪಾನನ ಬಿಡಬೇಕು, ಮತ್ತು ಧೂಮಪಾನಿಗಳಾಗಿದ್ದರೆ ಧೂಮಪಾನನ ಬಿಡಬೇಕು.
ಹ್ಮ್
ಮಾಂಸ ಏನಾದರೂ ತಿನ್ನಬೇಕು ಅಂತಿದ್ರೆ ಮೀನಲ್ಲಿ ಒಂದು ಒಮೆಗಾ ಫ್ಯಾಟಿ ಆಸಿಡ್ಸ್ ಅಂತ ಇರುತ್ತೆ. ಸೊ ಅದು ತುಂಬ ಒಳ್ಳೆ ಆದಂಥ ಫ್ಯಾಟು ದೇಹಕ್ಕೆ. ಅದರಿಂದ ಯಥೇಚ್ಛವಾಗಿ ಮೀನನ್ನ ತಿನ್ನೋದನ್ನು ಅಳವಡಿಸ್ಕೋಬೇಕಾಗುತ್ತೆ. ಸೊ ಈ ಥರ ಒಂದು ಆಹಾರ ಪದ್ಧತಿ ಖಂಡಿತವಾಗಿ ರಕ್ತದೊತ್ತಡಕ್ಕೆ ಅನುಕೂಲಕರವಾದ ಪರಿಣಾಮವನ್ನು ಉಂಟು ಬರುತ್ತೆ ಮೇಡಮ್.
ಈಗ ಇದು ಬಂದ ಮೇಲೆ ಆಯಿತು ಸರ್, ಬರದೇ ಇರೋ ಹಾಗೆ ಹೇಗೆ ನೋಡ್ಕೊಳ್ಳೋದು?
ಬರ್ದೇ ಇರೋಗೆ ಮೇಡಮ್ ಅದೇನೆ ನಾವು ಯಾವತ್ತೂ ಒಂದು ಮುಂದೂಡೋದು ಅಂದರೆ ಮೇಡಮ್ ಅದೇ ನಾನು ಹೇಳ್ದಂಗೆ ನಮ್ಮ ಅಜ್ಜಿ ಅಜ್ಜಂದಿರಿದ್ದಾರೆ 85 ವರ್ಷ, ಅವರು ಕೆಲವ್ರಿಗೆ ಬಂದೇ ಇಲ್ಲ.
ಅಂದರೆ ಮುಂದೂಡೋದು. ಹ್ಮ್ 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 ಹ್ಮ್
ಈಗ ನಮ್ಮ ಒಂದು ಸಾಮಾನ್ಯ ಜನಗಳಲ್ಲಿ ಮುಂದೂಡೋದು ಅಂದರೆ ಅದೇ ಒಂದು ಒಳ್ಳೆ ರೀತಿಯ ವ್ಯಾಯಾಮ ಮಾಡೋಂಥದ್ದು.
ಹ್ಮ್
ಇಲ್ಲ ಏನೂ ಮಾಡೋಕ್ಕಾಗಿಲ್ಲ ಅಂದರೆ at least a brisk walking is good, ಅಥವಾ ರೆಗ್ಯುಲರ್ ವಾಕಿಂಗ್ ಒಂದು 30-35 minutes a day.
ಹ್ಮ್
So ಇದರಲ್ಲಿ ಏನು ಹೇಳ್ತೀವಿ ಅಂದರೆ ವಾರಕ್ಕೆ 120 ನಿಮಿಷ ನಾವು ನಡಿಬೇಕು ಅಂತ ಹೇಳ್ತಾರೆ.
ಹ್ಮ್
ಸೊ ಆದ್ದರಿಂದ ನಾವು ಆರೋಗ್ಯಕರವಾಗಿ ಒಂದು ಒಳ್ಳೆ ಒಂದು ವ್ಯಾಯಾಮಗಳನ್ನ ಮಾಡೋಂಥದ್ದು, ಕಷ್ಟವಾದ ವ್ಯಾಯಾಮಗಳು ಮಾಡಬೇಕು, ಜಿಮ್ಗೆ ಹೋಗಬೇಕು ಅಂತೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಸರಳವಾಗಿರೋ ವ್ಯಾಯಾಮ ಅಂದರೆ ನಡಿಗೆ, ಸಾಮಾನ್ಯ ನಡಿಗೆ ತುಂಬ ಒಳ್ಳೆಯದು.
ನಡಿಗೆ. ಹ್ಮ್ ಹ್ಮ್
ಅದು ಖಂಡಿತವಾಗಿ ರಕ್ತದೊತ್ತಡನ ಮುಂದೂಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಸರ್, ಈಗ ಒಬ್ಬ ಮನುಷ್ಯನಿಗೆ ಹೈಪರ್ ಟೆನ್ಷನ್ ಬಂದಿದೆ ಅಂತ ಆದಮೇಲೆ ಅವರು ಹೇಗಿರಬೇಕು?
ಅವ್ರಿಗೆ ಎಷ್ಟು ಸಾಧ್ಯ, ಈಗ 75 ವರ್ಷದವ್ರಿಗೆ ನಾವು ದಿನಕ್ಕೆ 45 ನಿಮಿಷ ನಡಿ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ವಯೋಸಹಜವಾಗಿ ಅವ್ರಿಗೆ ಲಿಮಿಟೇಷನ್ಸ್ ಇರುತ್ತೆ.
ಹ್ಮ್
ಆದಷ್ಟು ಅವರು ಸಾಲ್ಟ್ ಫ್ರೀ ಡಯಟ್, ಉಪ್ಪನ್ನ ಕಡಿಮೆ ತಿನ್ನಂಥದ್ದು, ಆಮೇಲೆ ಅತಿಯಾದ ಫ್ಯಾಟ್ನ ತಿಂದೇ ಇರೋಂಥದ್ದು, ಆಮೇಲೆ ಯಾವುದೇ ಥರದ ಒಂದು ಕೆಟ್ಟ ಚಟಗಳಿಂದ ದೂರ ಇರೋಂಥದ್ದು, stress free life.
ಹ್ಮ್
Again stress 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 ಸ್ಟ್ರೆಸ್ಸೇ ಸಾಮಾನ್ಯವಾಗಿ BP ಬರೋಕ್ಕೆ ಅತಿಯಾದ ಒತ್ತಡ ಭರಿತ ಜೀವನ ಶೈಲಿನೇ ಪ್ರಮುಖ ಕಾರಣ ಆಗಿರೋದ್ರಿಂದ ಆದಷ್ಟು ನಾವು ಒಂದು ಕೂಲ್ ಕಾಮ್ ಎನ್ವಿರಾನ್ಮೆಂಟಲ್ ಇರೋಂಥದ್ದನ್ನು, ಮಾನಸಿಕವಾಗಿ ಸದೃಢವಾಗಿರೋದನ್ನು ಬೆಳೆಸ್ಕೊಳ್ಳಬೇಕಾದಂಥ ಅವಶ್ಯಕತೆ ಇದೆ.
ಅದು ಹೇಗೆ?
ಅದನ್ನು ನಾವೇ ರೂಢಿ ಮಾಡ್ಕೋಬೇಕಾಗತ್ತೆ. ನಮ್ಮ ಅತಿಯಾದ ಒತ್ತಡ ಕೆಲವೊಂದು
ಅಲ್ಲ ಸರ್, ಈಗ ಅದನ್ನ ಯಾಕೆ ಕೇಳಿದೆ ಅಂತಂದರೆ, ಈಗ ಮೈಂಡ್ಫುಲ್ ಅಪ್ರೋಚ್ ಅಂತ ಬಂದ್ಬಿಟ್ಟಿದೆ ಎಲ್ಲದರಲ್ಲೂ. ಮೈಂಡ್ಫುಲ್ ಈಟಿಂಗ್, ಮೈಂಡ್ಫುಲ್ ಯೋಗ, ಆ ಥರದ್ದೆಲ್ಲ ಬಂದಿದೆ. ಈಗ ಯೋಗದಿಂದ ಒತ್ತಡವನ್ನು ನಿವಾರಣೆ ಮಾಡಿಬಿಡಬಹುದಾ, ಅಥವಾ ವ್ಯಾಯಾಮ ಮಾಡೋದ್ರಿಂದ ಒತ್ತಡವನ್ನು ಕಡಿಮೆ ಮಾಡಿಬಿಡ್ಬಹುದಾ, ಅಥವಾ ಅದು ಹೇಗೆ ಸಹಾಯ ಆಗುತ್ತೆ?
ಈಗಾಗಲೇ ಹಿಂದೆ ಹೇಳಿದ್ದೀನಿ, ಎಕ್ಸಸೈಸು ಮತ್ತು ರೆಗ್ಯುಲರ್ ವಾಕಿಂಗು ಡೆಫಿನೆಟ್ ಆಗಿ ಬ್ಲಡ್ ಪ್ರೆಷರ್ನ ಕಡಿಮೆ ಮಾಡುತ್ತೆ.
ಹ್ಮ್ ಹ್ಮ್
ಯೋಗಾಸನ ಶತಮಾನಗಳಿಂದ ಬಂದಿರೋಂತಹ ಒಂದು ಅದ್ಭುತವಾದ ಕಲೆ.
ಹ್ಮ್
ಏನಾಗುತ್ತೆ ಅಂದರೆ ಇವತ್ತಿನ ಒಂದು ಜೀವನ ಶೈಲಿಯಲ್ಲಿ ನಮಗೆ ಯೋಗಾಸನ ಮಾಡೋಕ್ಕೆ ನಿರ್ದಿಷ್ಟವಾದ ನಮಗೆ ಟೈಮ್ ಸಿಗದೇ ಇರ್ಬೋದು.
ಹ್ಮ್
ಅದು ಡೆಫಿನೆಟ್ ಆಗಿ ಯೋಗಾಸನದ ಅದರದೇ ಆದ ಬೆನಿಫಿಟ್ ಇದೆ. ಡೆಫಿನೆಟ್ಲಿ ಅದು ಎಷ್ಟೊಂದು ಕಾಯಿಲೆಗಳಿಗೆ ಅದು ಒಂದು ಮದ್ದು ಅಂತಾನೆ ಹೇಳ್ಬೋದು. ಕೆಲವ್ರಿಗೆ ಏನಾಗುತ್ತೆ ಅಂದರೆ ಈಗಿನ ಜನರೇಷನಲ್ಲಿ ಯೋಗಾಸನ ಅವ್ರು ಕೆಲವರು ಇಷ್ಟಪಡದೇ ಇರ್ಬೋದು, ಕೆಲವು ಆಸನಗಳವ್ರಿಗೆ ಕಷ್ಟ ಆಗ್ಬೋದು.
ಹ್ಮ್
ಅದರಿಂದ ಡೆಫಿನೆಟ್ ಆಗಿ it has a role. But ನಮಗೆ ಯಾವುದು ನಮಗೆ ಅನುಕೂಲ ಇಲ್ಲ, ಏನೋ ಆಟ ಆಡತ್ತದ್ದು, ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳೋಂಥದ್ದು, ಸೊ ಆ ಥರದ್ರಿಂದ ಖಂಡಿತವಾಗಿ ನಾವು ರಕ್ತದೊತ್ತಡನ ಕಡಿಮೆ ಮಾಡ್ಕೋಬೋದು.
ಸರ್, ಈಗ ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಹಲವಾರು ಟಿಪ್ಗಳು ಓಡಾಡ್ತಾ ಇರ್ತವೆ. ಇದನ್ನ ಮಾಡಿ ನಿಮಗೆ ಜೀವನದಲ್ಲಿ BP ಬರಲ್ಲ, ಇದನ್ನು ಮಾಡಿ ನಿಮ್ಮ ಜೀವನದಲ್ಲಿ ಈ ಕಾಯಿಲೆ ಬರಲ್ಲ ಅಂತ. ಆ ಥರದ ಮ್ಯಾಜಿಕ್ಗಳು ಆಗತ್ತಾ?
ಮೇಡಮ್, ಖಂಡಿತವಾಗಿ ಯಾವುದೇ ಮ್ಯಾಜಿಕ್ಗಳು ಇಲ್ಲಿ ವರ್ಕೌಟ್ ಆಗಲ್ಲ. ಏನಿದ್ರು ಸರಳ ಸೂತ್ರ ಮೇಡಮ್. ಇದರಲ್ಲಿ ರಕ್ತದೊತ್ತಡನ ಕಡಿಮೆ ಮಾಡ್ಕೊಳ್ಳೋದು ಇಲ್ಲ ಅಥವಾ ಅದನ್ನು ಬರದೇ ಇರಂಗೆ ಮುಂದೂಡೋದು, ಅದಕ್ಕೆಲ್ಲ ಸರಳ ಸೂತ್ರಗಳು ಅಂದರೆ ನಮ್ಮ ಒಂದು ಆರೋಗ್ಯಕರ ಚಟುವಟಿಕೆಗಳು ಮತ್ತು ನಮ್ಮ ದೈನಂದಿನ ಆರೋಗ್ಯಕರ ಆಹಾರ.
ಇವೆರಡೇ ಪ್ರಮುಖವಾದ ಅಂಶಗಳು. ಯಾವುದೇ ಮ್ಯಾಜಿಕ್ಕು ಈ ರಕ್ತದೊತ್ತಡದಲ್ಲಿ ಕೆಲಸ ಮಾಡೋದಿಲ್ಲ ಅಂತ ನಾನು ಹೇಳ ಬಯಸ್ತೇನೆ ಮೇಡಮ್.
ರಕ್ತದೊತ್ತಡದಿಂದ ಬೇರೆ ಬೇರೆ ಏನು ಸಮಸ್ಯೆಗಳಾಗಬಹುದು?
ಈಗ ರಕ್ತದೊತ್ತಡದಿಂದ ಒಂದೇ ದಿನಕ್ಕೆ ಸಮಸ್ಯೆ ಆಗಬೇಕು ಅಂತ ಇಲ್ಲ, ಬಟ್ ಹಲವಾರು
BP ಇರೋರಿಗೆ ತುಂಬಾ ತಲೆನೋವು ಬರುತ್ತೆ ಅಂತ ಹೇಳ್ತಾರೆ, BP ಇರೋರಿಗೆ ಬೊಜ್ಜು ಬರುತ್ತೆ ಅಂತ ಹೇಳ್ತಾರೆ, ಬೊಜ್ಜಿಂದ BP ಬರುತ್ತೆ ಅಂತ ಹೇಳ್ತಾರೆ, ಹೇಗೆ ಅಂತ?
100% ಮೇಡಮ್. ಈಗ ಅಧಿಕ ರಕ್ತದೊತ್ತಡ ಇದ್ದಾಗ ಅಥಿರೋಸ್ಕ್ಲಿರೋಸಿಸ್ ಮತ್ತೆ ಆರ್ಟೀರಿಯೋಸ್ಕ್ಲಿರೋಸಿಸ್ ಅಂತ ಆಗುತ್ತೆ. ಸೊ ಅಂದ್ರೆ ಅಥಿರೋಸ್ಕ್ಲಿರೋಸಿಸ್ ಅಂದ್ರೆ ನಮ್ಮ ರಕ್ತನಾಳದೊಳಗಡೆ ಕೊಬ್ಬಿನಂಶ ಆಗಂಥದ್ದು, ಅಥವಾ ಆರ್ಟೀರಿಯೋಸ್ಕ್ಲಿರೋಸಿಸ್ ಅಂದ್ರೆ ರಕ್ತನಾಳ ಗಟ್ಟಿ ಆಗಂಥದ್ದು. ಇದು ಅಧಿಕ ರಕ್ತದೊತ್ತಡ ಅಂದ್ರೆ uncontrolled hypertension long term complication ಅಂತ ಹೇಳ್ತೀವಿ. ಅದ್ರ ಜೊತೆಗೆ ನಮಗೆ ಪಾರ್ಶ್ವವಾಯು ಆಗ್ಬೋದು, ಅಂದ್ರೆ ಸ್ಟ್ರೋಕ್ ಆಗ್ಬೋದು, ಅಥವಾ ಹೃದಯದಲ್ಲಿ ಹೃದಯ ಸ್ತಂಭನ ಅಂದ್ರೆ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಆಗ್ಬೋದು. ಈ ಥರದ್ದೆಲ್ಲ ಕಾಯಿಲೆಗಳು. ಮತ್ತೆ ಎಂಡ್ ಸ್ಟೇಜ್ ರೀನಲ್ ಡಿಸೀಸ್ ಅಂತ ಹೇಳ್ತೀವಿ, ಅಂದ್ರೆ ಕಿಡ್ನಿ ಸಮಸ್ಯೆ ಬರಬಹುದು. ಸೊ ಇದೆಲ್ಲ ಬಂದು ಕಾಂಪ್ಲಿಕೇಶನ್ಸ್ ಅಂದ್ರೆ long term complications of hypertension ಅಂತ ಹೇಳ್ಬೋದು. ಅದ್ರ ಜೊತೆಗೆ ಹೈಪರ್ ಟೆನ್ಸಿವ್ ರೆಟಿನೋಪತಿ, ಕಣ್ಣಿಗೆ ಆಗಂಥದ್ದು ರೆಟಿನೋಪತಿ ಅಂತ ಹೇಳಿದ್ವಿ, ಹೈಪರ್ ಟೆನ್ಸಿವ್ ನೆಫ್ರೋಪತಿ, ಈ ಥರದೆಲ್ಲ ಕಾಂಪ್ಲಿಕೇಶನ್ಸ್ ಅಧಿಕ ರಕ್ತದೊತ್ತಡದಿಂದ, ಅಂದ್ರೆ uncontrolled hypertension long term effects ಅಂದ್ರೆ 5 ವರ್ಷದ ನಂತರ, 10 ವರ್ಷದ ನಂತರ, ಅಂದ್ರೆ ಅನ್ಕಂಟ್ರೋಲ್ಡ್.
ಅಂದ್ರೆ ಅವ್ರು ಚಿಕಿತ್ಸೆ ತಗೊಳ್ತಾ ಇದ್ರು ಈ ತರದ ಸಂದರ್ಭಗಳಿರುತ್ತೆ
ಮೇಡಮ್. ಸೂಕ್ತ ಸಮಯದಲ್ಲಿ ಚಿಕಿತ್ಸೆ ತಗೊಂಡ್ರೆ ಕಾಂಪ್ಲಿಕೇಶನ್ಸ್ ಖಂಡಿತವಾಗಿ ಮುಂದೂಡ್ಬೋದು. ಕೆಲವರಿಗೆ ಕಾಂಪ್ಲಿಕೇಶನ್ ಆಗದೇನೂ ಇರ್ಬೋದು. ಅಂದ್ರೆ ಕೆಲವರು ಏನ್ ಮಾಡ್ತಾರೆ, ಮಾತ್ರೆ ಸ್ಟಾರ್ಟ್ ಮಾಡಿರ್ತೀವಿ, ಒಂದ್ ತಿಂಗಳು ತಗೊಳ್ತಾರೆ, ನಿಲ್ಲಿಸ್ಬಿಡ್ತಾರೆ. ಆ ತರದ ಪೇಷಂಟ್ಸ್ ಅಲ್ಲಿ
ಆಮೇಲೆ ಇನ್ನ ಈಗಲೇ ಕೇಳ್ಬಿಡ್ತೀನಿ ಅದನ್ನ, ಅವ್ರಿಗೆ ಏನೋ ಅನ್ಸಕ್ ಶುರುವಾಗುತ್ತೆ ನನ್ ಕಡಿಮೆ ಆಗಿದೆ ಅಂತ, ಒಂದ್ ಮಾತ್ರೆನಲ್ಲಿ ಅರ್ಧ ತಗೊಳ್ತಾರಲ್ಲ ಸರ್, ಅದಕ್ಕೇನ್ ಹೇಳ್ತೀರಾ
ಮೇಡಮ್? ಅದರಲ್ಲೂ ಒಂದು ಪ್ರಮಾಣ ಅಂತ ಇರುತ್ತೆ, ಒಂದು ಡ್ರಗ್ ಎಫಿಕೆಸಿ, ಒಂದು ಥೆರಪೆಟಿಕ್ ಇಂಡೆಕ್ಸ್ ಅಂತ ಹೇಳ್ತೀವಿ. ಸೊ ಅದು ರೀಚ್ ಆಗಬೇಕು ಅಂದ್ರೆ ಈಗ ಒಂದು ಬಿಪಿಲಿ ಒಂದು ಕೆಲವೊಂದು ಮಾತ್ರೆಗಳ ಹೆಸರುಗಳು ಹೇಳ್ತೀನಿ. ಟೆಲ್ಮಿಸಾರ್ಟನ್ ಅಂತ ಹೇಳ್ತೀವಿ, ಅದು ಬಂದು ಆಂಜಿಯೋಟೆನ್ಸಿನ್ ರಿಸೆಪ್ಟರ್ ಬ್ಲಾಕರ್. ಅದು ಬಂದು ಸಾಮಾನ್ಯವಾಗಿ 40 mg ಇಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಸೊ ಅದೇ ತರದ ಮಾತ್ರೆಗಳನ್ನ ತಗೋಬೇಕು. ಕೆಲವೊಂದು ಬೀಟಾ ಬ್ಲಾಕರ್ಸ್ ಅಂತ ಹೇಳ್ತೀವಿ, ಅದನ್ನ ಈ ಬೀಟಾ ಬ್ಲಾಕರ್ಸ್ನ ಯಾರಲ್ಲಿ ಕೊಡ್ತೀವಿ ಅಂದ್ರೆ ಬ್ಲಡ್ ಪ್ರೆಷರ್ ಇದ್ದು ಹಾರ್ಟ್ ಡಿಸೀಸು ಇರೋರಿಗೆ ನಾವು ಬೀಟಾ ಬ್ಲಾಕರ್ಸ್ನ ಹಾಕ್ತೀವಿ. ಅದರಲ್ಲಿ ಒಂದು ಮೆಟಾಪ್ರಾಲಲ್ ಅಂತ ಹೇಳ್ತೀವಿ, 25 mg ಕೊಡಬೇಕು. ಸೊ ಅದೇನಂದ್ರೆ ಅಷ್ಟು mg ಕೊಟ್ಟಾಗಲೇ ಅದು ಕರೆಕ್ಟಾಗಿ ಕಾರ್ಯನಿರ್ವಹಿಸುತ್ತೆ. ಸೊ ಅದು ಡ್ರಗ್ ಎಫಿಕೆಸಿನೇ ರೀಚ್ ಆಗಲ್ಲ. ಸೊ ಆದ್ರಿಂದ ಯಾರೋ ಡಾಕ್ಟರ್ ಹೇಳಿರ್ತಾರೆ ಅದ್ರಲ್ಲಿ ಅರ್ಧ ನುಂಗ್ತೀನಿ, ಕಂಟ್ರೋಲ್ ಮಾಡ್ಕೊಂಡ್ಬಿಡ್ತೀನಿ, ಇದೆಲ್ಲ ಸುಳ್ಳು ಮೇಡಮ್. ಯಾವುದೇ ಒಂದು ಡಾಕ್ಟರ್ ಹೇಳ್ತಾರೆ ಅಂದ್ರೆ ಅವರು ಅದರಲ್ಲಿ ಪರಿಣಿತರಾಗಿರ್ತಾರೆ, ಹತ್ತಾರು ವರ್ಷಗಳಲ್ಲಿ ಅದರಲ್ಲಿ ಅಧ್ಯಯನ ಮಾಡಿರ್ತಾರೆ, ಅದರದ್ದೇ ಆದ ಒಂದು ರಿಸರ್ಚ್ ಅಲ್ಲಿ ತೊಡಕೊಂಡಿರ್ತಾರೆ. ಅದರಿಂದ ಡಾಕ್ಟರ್ಗಳು ಯಾರೂ ನಿಮಗೆ ಓವರ್ ಡೋಸ್ ಮಾತ್ರೆ ಬರೆಯೋದು ಯಾರಿಗೂ ಏನು ಬೆನಿಫಿಟ್ ಇಲ್ಲ. ಅದರಿಂದ ಆಮೇಲೆ ಯಾರಿಗೂ ಯಾವುದೇ ಡಾಕ್ಟರು ಪೇಷಂಟ್ಸ್ಗೆ ಒಂದು ಮಾತ್ರೆ ಕೊಡ್ತಾನೆ ಅಂದ್ರೆ ಹಾರ್ಟ್ ಡಿಸೀಸ್ ಇದ್ದು ಒಂದು ಬ್ಲಡ್ ಪ್ರೆಷರ್ ಇದ್ರೆ ಅದಕ್ಕೆ ಅಂತ ಒಂದು ಮಾತ್ರೆ, ಕಿಡ್ನಿ ಡಿಸೀಸ್ ಇದ್ದು ಬ್ಲಡ್ ಪ್ರೆಷರ್ ಇದ್ರೆ ಅದಕ್ಕೆ ಅಂತ ಮಾತ್ರೆ, ಇಲ್ಲ ಯಂಗ್ ಪೇಷಂಟ್ಸ್ ಬಂದ್ರೆ ಅದಕ್ಕೆ ಅಂತ ಮಾತ್ರೆ, ಇಲ್ಲ ಓಲ್ಡ್ ಪೇಷಂಟ್ಸ್ ಬಂದ್ರೆ ಅದಕ್ಕೆ ಆದಂತ ಗ್ರೂಪ್ ಆಫ್ ಡ್ರಗ್ಸ್ ಇದೆ, ಅಂದ್ರೆ ಗ್ರೂಪ್ ಆಫ್ ಆಂಟಿ ಹೈಪರ್ಟೆನ್ಸಿವ್ಸ್ ಇದೆ. ಸೊ ಅದರಿಂದ ಯಾವುದೇ ಒಂದು ವೈದ್ಯ ಒಂದು ಪೇಷಂಟ್ಸ್ ಬಂದಾಗ ಆ ಪೇಷಂಟ್ ಪ್ರೊಫೈಲ್ನ ನೋಡ್ಕೊಂಡೇ ಅದಕ್ಕೆ ಸೂಕ್ತವಾದ ಒಂದು ಆಂಟಿ ಹೈಪರ್ಟೆನ್ಸಿವ್ನ ಸ್ಟಾರ್ಟ್ ಮಾಡ್ತಾನೆ ಮತ್ತು ಸೂಕ್ತವಾದ ಮಿಲಿಗ್ರಾಮ್ಸ್ ಅಲ್ಲಿ ಕೊಡ್ತಾನೆ. ಅಂದ್ರೆ ಆ ಮಾತ್ರೆ ಪ್ರಮಾಣನ ಅಳೆದು ತೂಗಿ ಕೊಟ್ಟಿರ್ತಾರೆ. ಆದ್ರಿಂದ ರೋಗಿಗಳೇನು ಮಾಡಬೇಕು ಅಂದರೆ ವೈದ್ಯರು ಏನು ಹೇಳಿದ್ದಾರೆ ಅದನ್ನು ಕರೆಕ್ಟಾಗಿ ಫಾಲೋ ಮಾಡಬೇಕೇ ಹೊರತು ತನ್ನ ಮನಸ್ಸಿಗೆ ತಕ್ಕಂಗೆ ಅರ್ಧ ಮಾತ್ರೆ ತಗೊಳ್ಳೋದು, ಮುಕ್ಕಾಲು ಮಾತ್ರೆ ತಗೊಳ್ಳೋದು, ಇದೆಲ್ಲ ನನ್ನ ಪ್ರಕಾರ ಮೇಡಮ್ ತಪ್ಪು ಅಂತ ಭಾವಿಸ್ತೀನಿ.
ಸರ್, ಈಗ ಒಬ್ಬ ರೋಗಿ ಮಾತ್ರೆ ತೆಗೆದುಕೊಳ್ಳುವಾಗ ಅವರು ಎಷ್ಟು ದಿನಕ್ಕೆ ಒಂದು ಸರ್ತಿ ಬಂದು ಚೆಕಪ್ ಮಾಡಿಸ್ಕೋಬೇಕು?
ಮೇಡಮ್, ಈ ಪ್ರಶ್ನೆ ಸ್ವಲ್ಪ ನನಗೆ ಉತ್ತರ ಕೊಡಲು ಸ್ವಲ್ಪ ಕಷ್ಟ ಅನಿಸುತ್ತೆ. ಯಾಕಂದರೆ ಗ್ರಾಮೀಣ ಭಾಗ ಮತ್ತು ನಗರ ಪ್ರದೇಶ ಮತ್ತು ಕೆಲವರಲ್ಲಿ ಪೇಷಂಟ್ಸಲ್ಲಿ ಅಫೋರ್ಡಬಿಲಿಟಿ ಇರಲ್ಲ. ಈಗ ಕೆಲವೊಂದು ಪ್ರೈವೇಟಲ್ಲಿ ಏನಂದರೆ ಮಿನಿಮಮ್ ಇಷ್ಟು ಅಂತ ಒಂದು ಕನ್ಸಲ್ಟೇಷನ್ ಇರುತ್ತೆ. ಜನಗಳಿಗೆ ಏನಂದರೆ ಅಯ್ಯೋ ಜಾಸ್ತಿ ಆಗ್ಬಿಡ್ತೀವಿ ನಾವು, ಒಂದೊಂದು ತಿಂಗ್ಳಿಗೆ ಹೋದರೆ ಜಾಸ್ತಿ ಆಗ್ಬಿಡುತ್ತಾ ದುಡ್ಡು, ಆ ಥರದ್ದೆಲ್ಲ ಪ್ರಶ್ನೆಗಳು ಬರ್ತವೆ. ಸೊ ನನ್ನ ಪ್ರಕಾರ ಮೇಡಮ್, ಒಂದು ತಿಂಗಳಿಗೆ ಒಂದ್ಸಲಿ ಕರೆಕ್ಟಾಗಿ ಅವ್ರು ಫಾಲೋ ಅಪ್ಗೆ ಬಂದುಬಿಟ್ರೆ that is better ಅಂತ ನನ್ನ ಒಂದು ಭಾವನೆ. ಅದೇ ರೀತಿಯಲ್ಲಿ ನಾವು ಕೆಲವೊಂದ್ಸಲಿ ಅವ್ರಿಗೆ ವಾರ್ಷಿಕವಾಗಿ ಕೆಲವೊಂದು ಟೆಸ್ಟ್ಗಳನ್ನ ಮಾಡಿಸ್ತೀವಿ. ಫಂಡೋಸ್ಕೋಪಿ ಅಂತ ಮಾಡಿಸ್ತೀವಿ, ಯೂರಿನಲ್ಲಿ ಮೈಕ್ರೋ ಪ್ರೋಟೀನ್ಸ್ ಇದೆಯಾ ಇಲ್ವಾ ಅಂತ ನೋಡ್ತೀವಿ. ಸೊ ಆ ಥರದ್ದೆಲ್ಲ ಮಾಡ್ತಾ ಇರ್ತೀವಿ. ಅದರಿಂದ ಅವರು ಒಂದು ತಿಂಗಳಿಗೆ ಒಂದ್ಸಲಿ ಬಂದು ಒಂದು ಬ್ಲಡ್ ಪ್ರೆಷರ್ನ ಚೆಕ್ ಮಾಡಿಸ್ಕೊಂಡು, ಅದೇ ರೀತಿಲಿ ಡಾಕ್ಟರ್ ಕರೀತಾರೆ ಮೇಡಮ್, ಡಾಕ್ಟರ್ಗಳೇ ಅವ್ರನ್ನ ಅಸೆಸ್ ಮಾಡಿಕೊಂಡು ಅದು ಒಂದು ವೈಯಕ್ತಿಕ ಆಯ್ಕೆ, ಡಾಕ್ಟರ್ದು ಮತ್ತು ಪೇಷಂಟ್ಸ್ದು ಯಾವ ರೀತಿ ಒಂದು ರಿಲೇಷನ್ಶಿಪ್ ಇರುತ್ತೆ ಅದ್ರ ಮೇಲೆ ಹೇಳ್ತಾರೆ. ನನ್ನ ಪ್ರಕಾರ 1-1.5 ತಿಂಗಳಿಗೆ ಬಂದರೆ ಅದು ಸರಿಯಾದ ಒಂದು ಕ್ರಮ ಅಂತ ಹೇಳ ಬಯಸ್ತೇನೆ.
ಹೀಗೆ ವೈದ್ಯರ ಸಲಹೆಯ ಪ್ರಕಾರ ರೋಗಿಗಳು ನಡ್ಕೊಂಡ್ರೆ ಏನೂ ತೊಂದರೆ ಆಗೋದಿಲ್ಲ. ಮತ್ತೆ ಇದೊಂದು ಬಹಳ ದೊಡ್ಡ ಕಾಯಿಲೆನೂ ಏನೂ ಅಲ್ಲ. ಸರಿಯಾದ ಸಮಯಕ್ಕೆ ಬಂದು ಚಿಕಿತ್ಸೆಯನ್ನ ತಗೊಂಡ್ರೆ ಇದನ್ನ ನಿಯಂತ್ರಣ ಮಾಡ್ಕೊಂಡು ಹೋಗ್ಬೋದು. ಒಂದ್ಸರ್ತಿ BP ಬಂತು ಅಂದ್ರೆ ಅದನ್ನ ಸಂಪೂರ್ಣವಾಗಿ ಕ್ಯೂರ್ ಮಾಡೋಕ್ಕಾಗಲ್ಲ ಅಂತ ಅನ್ಸುತ್ತೆ. ಅದನ್ನ ನಿಯಂತ್ರಣದಲ್ಲಿ ಇಟ್ಕೊಂಡು ಸಾಮಾನ್ಯವಾಗಿ ಸಹಜ ಜೀವನವನ್ನ ಸಾಗಿಸ್ಬೋದು ಅಂತ ಅನ್ಸುತ್ತೆ ಅಲ್ವಾ ಸರ್?
ಖಂಡಿತವಾಗಿ ಮೇಡಮ್. ಅದೇನೆ ಈಗ ಏನಂದ್ರೆ ರಕ್ತದೊತ್ತಡ ಬಂತು ಅಂದ ತಕ್ಷಣ ಆತಂಕಕ್ಕೆ ಒಳಗಾಗದೆ ಸೂಕ್ತ ವೈದ್ಯರಲ್ಲಿ ನಾವು ತಪಾಸಣೆ ಒಳಪಡಿಸಿಕೊಂಡು ಅವ್ರು ಹೇಳಿದ ರೀತಿಯಲ್ಲಿ ಆಹಾರ ಕ್ರಮನಾಗಲಿ, ಅವರು ಹೇಳಿದ ರೀತಿಯಲ್ಲಿ ಚಿಕಿತ್ಸೆಯನ್ನು, ಅಂದರೆ ಚಿಕಿತ್ಸೆ ಇನ್ the sense ಮಾತ್ರೆಗಳನ್ನ ಕರೆಕ್ಟಾಗಿ ತಗೊಂಡು ಅವ್ರು ಹೇಳಿದ ರೀತಿಯಲ್ಲಿ ಫಾಲೋ ಮಾಡ್ತಾ ಹೋದರೆ ಇದರಿಂದ ಯಾವುದೇ ರೀತಿಯ ತೊಂದರೆಗಳಾಗಲಿ ಅಂದರೆ ಕಾಂಪ್ಲಿಕೇಶನ್ನ ಪ್ರಿವೆಂಟ್ ಮಾಡ್ಬೋದು, ಮತ್ತು ಯಾವುದೇ ರೀತಿಯ ಭಯ ಪಡೋಂಥ ಅವಶ್ಯಕತೆ ಇಲ್ಲ ಅಂತ ಹೇಳ ಬಯಸ್ತೇನೆ.
ತುಂಬಾ ಧನ್ಯವಾದಗಳು ಸರ್. ಇದುವರೆಗೆ ಅಧಿಕ ರಕ್ತದೊತ್ತಡಕ್ಕೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಆತಂಕಗಳಿಗೆ, ಸಂದೇಹಗಳಿಗೆ ಸುಲಭದ ಮಾರ್ಗಗಳನ್ನ ಅಥವಾ ಅರಿವನ್ನ ಮೂಡಿಸುವಂತ ಕೆಲಸ ಮಾಡಿದಿರಿ. ಧನ್ಯವಾದ ತಮಗೆ.
ತಮಗೂ ಧನ್ಯವಾದ ಮೇಡಮ್. Thank you.
ಇದುವರೆಗೆ ಅಧಿಕ ರಕ್ತದೊತ್ತಡ ಈ ಕುರಿತು ಮಾಹಿತಿ ಮಾಡಿಕೊಟ್ಟವರು ಡಾಕ್ಟರ್ ಶ್ರೀನಿವಾಸ್ ಪಿ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.